ನಮಸ್ಕಾರ ಸ್ನೇಹಿತರೆ, ಇತ್ತೀಚೆಗೆ ಒಂದು ಹದಿನೆಂಟು ವರ್ಷ ಹುಡುಗನ ಕರ್ಕೊಂಡು ಬಂದರು ನನ್ನ ಬಳಿ. ಅವನ ಒಂದೇ ಒಂದು ತೊಂದರೆ ಅಂದರೆ ಸಿಕ್ಕಾಪಟ್ಟೆ ಗಾಬರಿ. ಸಾರ್, ಎದೆಯಲ್ಲಿ ಡವ ಡವ ಆಗ್ತಾಯಿದೆ, ಗಾಬರಿ ಆಗ್ತಾಯಿದೆ, ಹೆದರಿಕೆ ಬರ್ತಾಯಿದೆ, ಭಯ ಆಗ್ತಾಯಿದೆ, ನಿದ್ರೆ ಬರ್ತಾ ಇಲ್ಲ. ಪರೀಕ್ಷೆ ಮಾಡಿ ನೋಡಿದ್ವಿ, ಶಾರೀರಿಕ ಪರೀಕ್ಷೆ, ಮಾನಸಿಕ ಪರೀಕ್ಷೆ ಎರಡನ್ನೂ ಮನೋವೈದ್ಯರು ಮಾಡ್ತಾರೆ, ಮಾಡಲೇಬೇಕು ಕೂಡ. ಒಂದು ಒತ್ತಡ ಅವನಲ್ಲಿ ಏನಿತ್ತಂದರೆ, ಅವನು ಪಿ ಯು ಸಿ ಪರೀಕ್ಷೆಗೆ ಫೈನಲ್ ಎಕ್ಸಾಮಿನೇಷನ್ ಅಂತ ಹೇಳ್ತೀವಿ ನೋಡಿ, ಅದಕ್ಕೆ ಕೂತ್ಕೊಂಡಿದ್ದ. ಮರುದಿನ ಪರೀಕ್ಷೆ ಇತ್ತು. ಯಾವ ಪೇಪರ್ ಅದು? Biology paper. ಅವನಿಗೆ ಮೊದಲಿನಿಂದಲೂ ಮನೆಯಲ್ಲಿ ಒತ್ತಡ ಅನ್ನೋದಕ್ಕಿಂತ ಪದೇ ಪದೇ ಹೇಳ್ತಾ ಇದ್ರು, ನೋಡೋ ನೀನು ವೈದ್ಯನಾಗಬೇಕು, ನೀನು ಡಾಕ್ಟರ್ ಆಗಬೇಕು. ನಿಮಗೆ ಗೊತ್ತು, ವೈದ್ಯನಾಗಬೇಕಾದರೆ ಬಯಾಲಜಿಯಲ್ಲಿ ಒಳ್ಳೆ ಚೆನ್ನಾಗಿ ಅಂಕ ಪಡಿಬೇಕು ಜೀವಶಾಸ್ತ್ರದಲ್ಲಿ. ಮರುದಿನ ಜೀವಶಾಸ್ತ್ರ ಪೇಪರ್ ಇದ್ದಾಗ ಹಿಂದಿನ ದಿವಸ ರಾತ್ರಿ ನನ್ನ ಬಳಿ ಕರ್ಕೊಂಡು ಬಂದರು. ಬರೀ ಡವ ಡವ, ಗಾಬರಿ, ಹೆದರಿಕೆ, ಅಳ್ತಾ ಇದ್ದ. ಇಷ್ಟು ಹೇಳಿದ ಮೇಲೆ ನಿಮಗೆ ಗೊತ್ತಾಗ್ತದೆ ಇದು ಒಂಥರ ಆತಂಕದ ಕಾಯಿಲೆ ಅಂತ. ಇವತ್ತಿನ ದಿವಸ ಎದೆಯಲ್ಲಿ ಡವ ಡವ ಯಾಕಂತಾರೆ ಅಂತ ಹೇಳಿ ಸ್ವಲ್ಪ ನಾವು ಯೋಚನೆ ಮಾಡೋಣ. ಇದಕ್ಕೆ ಪ್ಯಾಲ್ಪಿಟೇಷನ್ಸ್ ಅಂತ ವೈದ್ಯಕೀಯ ಭಾಷೆಯಲ್ಲಿ ಹೇಳುತ್ತೆ. ಎದೆ ಡವ ಡವ ಅನಿಸೋದು, ಗಾಬರಿ ಹಾಕೋದು, ಭಯ, ಹೆದರಿಕೆ. ಅಂದರೆ ಹೃದಯದ ಬಡಿತವನ್ನು ನಮಗೆ ಅರಿವಾಗುವಂತೆ ಕಂಡಾಗ ಅದಕ್ಕೆ ನಾವು ಎದೆಯಲ್ಲಿ ಡವ ಡವ, ಗಾಬರಿ, ಪ್ಯಾಲ್ಪಿಟೇಷನ್ ಅಂತ. ತೀರಾ ಸಾಮಾನ್ಯ, ಅತ್ಯಂತ ಸಾಮಾನ್ಯ. ಇದರಲ್ಲಿ ಎರಡು ವಿಧ. ಒಂದು ಹೃದಯಕ್ಕೆ ಸಂಬಂಧಪಟ್ಟಂತಹ ಎದೆಯಲ್ಲಿ ಡವ ಡವ, ಇನ್ನೊಂದು ಎದೆ ಎದೆ ಅಂದರೆ ಹೃದಯ, ಹೃದಯಕ್ಕೆ ಸಂಬಂಧಪಟ್ಟದ್ದು. ಇನ್ನೊಂದು ಹೃದಯೇತರ ಸಮಸ್ಯೆ, ಕಾರ್ಡಿಯಾಕ್, ನಾನ್ ಕಾರ್ಡಿಯಾಕ್ ಅಂತ ವಿಂಗಡಿಸಬಹುದು ಆಂಗ್ಲ ಭಾಷೆಯಲ್ಲಿ. ಅತ್ಯಂತ ಸಾಮಾನ್ಯವಾಗಿ ಕಂಡುಬರೋದಂದರೆ ಮನೋವೈದ್ಯಕೀಯ ವೃತ್ತಿಯಲ್ಲಿ ನಾನ್ ಕಾರ್ಡಿಯಾಕ್. ಕಾರ್ಡಿಯಾ ಅಂದರೆ ಹೃದಯ, ಅಂದರೆ ಹೃದಯಕ್ಕೆ ಸಂಬಂಧ ಇಲ್ಲ, ಹೃದಯದ ಯಾವ ಕಾಯಿಲೆಯೂ ಇಲ್ಲ, ಆದರೂ ಕೂಡ ಎದೆಯಲ್ಲಿ ಗಾಬರಿ, ಡವ ಡವ ಅತ್ಯಂತ ಸಾಮಾನ್ಯ. ನಿಮ್ಮನ್ನು ಉದಾಹರಣೆ ಕೊಟ್ಟೆ ನಾನು.
ಅತಿಯಾದ ಮನೋ ಒತ್ತಡ, ಚಿಂತೆ, ನಿದ್ರಾಹೀನತೆ ಇದಿದ್ದಾಗ ಕೂಡ ವ್ಯಕ್ತಿಗೆ ಎದೆಯಲ್ಲಿ ಡವ ಡವ ಕಂಡು ಬರಬಹುದು. ರಕ್ತಹೀನತೆ, ಎನಿಮಿಯಾ ಅಂತ ಹೇಳ್ತೀವಿ ನಾವು. ನಾನು ಹಲವೊಂದು ಸಲ ಪರೀಕ್ಷೆ ಮಾಡಿದ್ದೀನಿ. ನಾನು ನಮ್ಮಲ್ಲಿ ಎದೆಯಲ್ಲಿ ಡವಡವ ಅಂತ ಕರ್ಕೊಂಡು ಬಂದಿದ್ರು. ನಂದು ಯಾವತ್ತೂ ನಾವೊಂದು ಏನು ಮಾಡ್ತೇನೆ ಅಂದರೆ, ಯಾವುದೇ ಮನೋರೋಗಿ ನಮ್ಮ ಬಳಿ ಬಂದಾಗ ನಾನು ಇದನ್ನು ಉಪಯೋಗ ಮಾಡ್ತೇನೆ, ಸ್ಟೆಥೋಸ್ಕೋಪ್. ನಾನು ಇದನ್ನು ನಾವು ಸ್ಟೆಥೋಸ್ಕೋಪ್ ಉಪಯೋಗ ಮಾಡಿಕೊಂಡು ಒಂದು ಶಾರೀರಿಕ ಪರೀಕ್ಷೆ ಮಾಡಲೇಬೇಕು. ಈ ಹುಡುಗಿ ಒಂದು ನಲವತ್ತು ಹುಡುಗಿನ ಒಂದು ಇಪ್ಪತ್ತೈದು ಮೂವತ್ತು ವರ್ಷದ ಮಹಿಳೆ ಎದುರಿಗೆ ಡವಡವ ಅಂತ ಕರ್ಕೊಂಡು ಬಂದ್ಲು. ಅದು ಒಂದೇ ಅವಳ ಕಂಪ್ಲೇಂಟ್. ನಾನು ಇದನ್ನು ಅಪ್ಪ ಅದನ್ನು ಹೃದಯಕ್ಕೆ ಇದನ್ನು ಹಚ್ಚಿ ನೋಡಿದಾಗ ನಾವು ಹೀಮಿಕ್ ಮರ್ಮರ್ ಅಂತ ಹೇಳಿದ್ವಿ. ತೀವ್ರವಾದ ರಕ್ತಹೀನತೆ ಆದಾಗ ಒಂದು ಥರ ಮರ್ಮರ್ ಅಂತ ಹೇಳ್ತೇವೆ, ಗ್ರರ್ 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 ಅಂತ ಒಂಥರ ಶಬ್ದ ಹೃದಯದ ಬಡಿತದಲ್ಲಿ ಕೇಳುತ್ತದೆ. ಅದು ನನಗೆ ಗೋಚರಿಸ್ತು. ಕೂಡಲೇ ರಕ್ತದ ಪರೀಕ್ಷೆ ಮಾಡಿಸಿದೆ. ಸಿಕ್ಕಾಪಟ್ಟೆ ರಕ್ತದ ಹೀನತೆ, ಅನಿಮಿಯಾ ಇತ್ತು. ಅದರಿಂದ ಅವಳಿಗೆ ಬರ್ತಾ ಇತ್ತು ಎದೆಯಲ್ಲಿ ಡವ ಡವ ಗಾಬರಿ. ಅಜೀರ್ಣತೆ, ಡಿಸ್ಪೆಪ್ಸಿಯಾ ಇದ್ದಾಗ ಕೂಡ ಈ ರೀತಿ ಎದೆಯಲ್ಲಿ ಡವ ಡವ ಕಾಣಿಸ್ಕೋಬಹುದು. ಅತಿಯಾದ ರಾತ್ರಿ ಅತಿಯಾದ ಊಟ ಮಾಡಿ ಮಲಗಿದಾಗ ಕೂಡ ಅಜೀರ್ಣತೆಯಿಂದ ಕಾಣಿಸ್ಕೊಳ್ಬಹುದು. ಇನ್ನು ಹೊಟ್ಟೆಯಲ್ಲಿ ಗಡ್ಡೆ, ಎದೆಯಲ್ಲಿ ಗಡ್ಡೆ, thoracic tumour and abdominal tumour ಅಂತ ಹೇಳ್ತೇವೆ ನಾವು. ಹೊಟ್ಟೆ ಹಿಗ್ಗುವಿಕೆ, ಡೈಲೇಟೆಡ್ ಸ್ಟಮಕ್ ಅಂತ ಹೇಳ್ತೇವೆ, ಆವಾಗ ಕೂಡ ಎದೆಯಲ್ಲಿ ಡವ ಕಂಡು ಬರುವ ಸ್ನೇಹಿತರೆ. ಥೈರಾಯ್ಡ್ ಗ್ರಂಥಿ ಅಂತ ನೀವು ಕೇಳಿರ್ಬೋದು, ಇಲ್ಲಿ ಇರ್ತದೆ. ಅದು ಅದರ ಸ್ರವಿಕೆ, ಥೈರಾಯ್ಡ್ ಹಾರ್ಮೋನ್ ಸ್ರವಿಕೆ ಜಾಸ್ತಿ ಆದಾಗ, ಉಲ್ಬಣಗೊಂಡಾಗ ಇದು ಈ ಗ್ರಂಥಿ ಉಬ್ಕೊಳ್ತದೆ. ಆವಾಗ ಕಣ್ಣು ಎಲ್ಲ ಹೊರಗಡೆ ಬೀಳ್ತಾವೇನೋ ಅಂತ ಆ ರೀತಿ ಅದಕ್ಕೆ ಎಕ್ಸಾಫ್ಥಾಲ್ಮೋಸ್ ಅಂತ, ಗ್ರೇವ್ಸ್ ಡಿಸೀಸ್ ಅಂತ ಹೆಸರಿಟ್ಟಿದ್ದಾರೆ ವೈದ್ಯಕೀಯ ಭಾಷೆಯಲ್ಲಿ. ಅದಾದಾಗ ಕೂಡ ಎದೆಯಲ್ಲಿ ಡವ ಡವ ಗಾಬರಿ, ಪ್ಯಾಲ್ಪಿಟೇಷನ್ಸ್ ಕಂಡು ಬರಬಹುದು. ಟಿ ಬಿ ಕಾಯಿಲೆ ಪ್ರಾಥಮಿಕ ಹಂತದಲ್ಲಿ, ಮೊದಲ ಹಂತದಲ್ಲಿ ಹಲವರಿಗೆ ಈ ರೀತಿ ಎದೆಯಲ್ಲಿ ಡವ ಡವ ಕಂಡು ಬರಬಹುದು. ಇನ್ನು ಕಾರ್ಡಿಯಾಕ್ ನ್ಯೂರೋಸಿಸ್ ಅಂತ ಹೇಳ್ತೇವೆ. ನಮ್ಮಲ್ಲಿ ಬರ್ತಾರೆ, ನೋಡಿ ಸರ್, ಅದು ಮೂವತ್ತೈದು ವರ್ಷ ಯುವಕ ಹಠಾತ್ತಾಗಿ ಹೃದಯ ಹೃದಯಾಘಾತ ಆಗಿ ತೀರ್ಕೊಂಡ್ಬಿಟ್ಟ. ಅದು ಕೇಳಿದಾಗಿಂದ, ಅವನ ಶವ ನೋಡಿದಾಗಿಂದ ನನಗೂ ಕೂಡ ನಾನು ಎಲ್ಲಿ ಸಾಯ್ತೇನೋ ಅಂತೇಳಿ ಪದೇ ಪದೇ ಎದೆಯಲ್ಲಿ ಡವ ಡವ ಗಾಬರಿ. ನೀವು ಕೇಳಿರ್ಬೋದು, ಮೇರು ನಟರಾದ ರಾಜ್ಕುಮಾರ್ ಅವರ ಪುತ್ರ ಅವ್ರ ಹೆಸರು ಮೊನ್ನೆಯವರು ಹೃದಯಾಘಾತದಿಂದ ಜೀವನದಲ್ಲಿ ಎಕ್ಸಸೈಸ್ ಮಾಡಬೇಕಾದ್ರೆ ತೀರ್ಕೊಂಡ್ಬಿಟ್ರು. ಸೊ ಅದಾದಾಗ ಕೂಡ ಹಲವಾರು ಜನರಿಗೆ ಈ ರೀತಿ ಎದೆಯಲ್ಲಿ ಗಾಬರಿ, ಡವಡವ ಕಾಣಿಸ್ಕೊಂತು. ಅದೊಂಥರ ಸಿಂಡ್ರೋಮ್ ಆಗಿ ಡೆವಲಪ್ ಆಯಿತು. ಇದಕ್ಕೆ ಕಾರ್ಡಿಯಾಕ್ ನ್ಯೂರೋಸಿಸ್ ಅಂತೀವಿ, ಡಿಕಾಸ್ಟಾ ಸಿಂಡ್ರೋಮ್ ಅಂತೀವಿ. ಈ ರೀತಿ ಒಂದು ಕಾಯಿಲೆಯಲ್ಲಿ ಕೂಡ ಎದೆಯಲ್ಲಿ ಡವಡವ, ಗಾಬರಿ ಕಂಡುಕರಬಹುದು, ನಾವು ಕಾಣ್ಬೋದು. ಮಿತಿಮೀರ ಪ್ರಮಾಣದಲ್ಲಿ ಪೇಯಗಳ ಸೇವನೆ, ಯಾವ ಪೇಯ? ಚಹಾ, ಕಾಫಿ, ಮದ್ಯ, ತಂಬಾಕು, ಇದು ಸೇವನೆ ಜಾಸ್ತಿ ಆದಾಗ ಕೂಡ ನಮಗೆ ಎದೆಯಲ್ಲಿ ಡವಡವ, ಗಾಬರಿ, ನಮ್ಮ ಹೃದಯದ ಬಡಿತ ನಮಗೆ ಒಂಥರ ಫೀಲಿಂಗ್ ಆಗಿ ಅದನ್ನು ನಾವು ಅನುಭವಿಸಿ ನಾವು ಗಾಬರಿಗೊಳಗಾಗ್ತೇವೆ. ಇದಕ್ಕೆ ಪ್ಯಾಲ್ಪಿಟೇಷನ್ಸ್ ಅಂತೇವೆ. ಇಂಥ ಈ ರೀತಿ ಯಾರಿಗಾದರೂ ಸಮಸ್ಯೆ ತೋರಿದಾಗ ನಿಮ್ಮ ವೈದ್ಯರನ್ನು ಕೂಡಲೇ ಭೇಟಿ ಮಾಡಿ. ಇದಕ್ಕೆ ಪರಿಹಾರ ಇದೆ, ಇದಕ್ಕೆ ಚಿಕಿತ್ಸೆ ಇದೆ. All the best. God bless you. Thank you. Thanks for watching. ಆಮೇಲೆ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಅದನ್ನು ಲೈಕ್ ಮಾಡಿ, ಎಲ್ಲರ ಜೊತೆಗೆ ಹಂಚಿಕೊಳ್ಳಿ. ಜ್ಞಾನಧಾರೆ ಎಲ್ರಿಗೂ ಸಿಗಲಿ. ನಮಸ್ಕಾರ.